ಕಾಂಗ್ರೆಸ್ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ಗೆ ಗ್ರಾಮಸ್ಥರಿಂದ ದೇಣಿಗೆ ಸಂಗ್ರಹ ಆಗಿದೆ. ಚುನಾವಣೆಗಾಗಿ ದೇಣಿಗೆ ನೀಡಿದ್ದಾರೆ ಚಳ್ಳೂರಿನ ಲಿಂಗೇಶ್ ನಾಯಕ. ನೋಡಿ, ಕೊಪ್ಪಳದ ಕಾಂಗ್ರೆಸ್ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ಗೆ ಗ್ರಾಮಸ್ಥರು ದೇಣಿಗೆ ಕೊಟ್ಟಿದ್ದಾರೆ. ಚಳ್ಳೂರಿನ ವ್ಯಕ್ತಿಯೊಬ್ಬರು ಲಿಂಗೇಶ್ ನಾಯಕ್ ಅಂತ ಕೊಪ್ಪಳ ಕಾಂಗ್ರೆಸ್ ಅಭ್ಯರ್ಥಿಗೆ ಹನ್ನೊಂದು ಸಾವಿರ ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ ಲಿಂಗೇಶ್. ಕಳೆದ ಬಾರಿ ಸೋತಿದ್ದೀರಿ ನೀವು, ನಿಮ್ಮ ಹತ್ರ ಹಣ ಇಲ್ಲ ಈಗ, ಹಾಗಾಗಿ ನಾವು ನಿಮಗೆ ದುಡ್ಡು ಕೊಡ್ತೇವೆ, ನಾವೇ ನಿಮ್ಮನ್ನ ಗೆಲ್ಲಿಸ್ತೇವೆ, ನಮ್ದು ಒಂದು ಅಳಿಲು ಸೇವೆ ಅಂತ ಹಣ ಕೊಟ್ಟಿದ್ದಾರೆ. ಸಚಿವ ತಂಗಡಗಿ ನಿವಾಸದಲ್ಲಿ ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ ದೇಣಿಗೆ ಕೊಟ್ಟಿದ್ದಾರೆ ಲಿಂಗೇಶ್ ನಾಯಕ.
ಅದೇ ರೀತಿ ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಮತ್ತು ನಮ್ಮ ನೆಚ್ಚಿನ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಸಾಹೇಬರಿಗೆ ಮತ್ತು ಕೊಪ್ಪಳದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ರಾಘವೇಂದ್ರ ಹಿಟ್ನಾಳ್ ಅವರಿಗೆ, ಈ ಮೂವರಿಗೂ ಹಣಮಾಳ ಗ್ರಾಮದ.